Happy Father's Day, Papa. I love you.
Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ಯಾಟರ್ಡೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಟೈಮ್ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಫೈವ್ ತರ್ಟಿ ಆಗಿದೆ. Five thirty sorry five forty ಆಯಿತು. ಸೊ ಫೈವ್ ತರ್ಟಿನೇ, ಅದೊಂದು ಹತ್ತು ನಿಮಿಷ ಮುಂದೆ ಇಟ್ಟಿರ್ತೀನಿ ನಾನು ಯಾವಾಗಲೂ. ಸೊ ಫೈವ್ ತರ್ಟಿ ಆಗಿದೆ. ಸೊ ನೋಡಿ ಎದ್ದಿದ್ದಾಳೆ. ಹಾಯ್ ಹೇಳಿ ಚಿನ್ನಿಮಾ.
Hi.
So ಅದು ಹೋಮ್ವರ್ಕ್ ಬ್ಯಾಲೆನ್ಸ್ ಇತ್ತು. ಸೊ ಇವತ್ತು ಹಾಫ್ ಡೇ ಸ್ಕೂಲು, ಬೇಗ ಹೋಗ್ಬೇಕಲ್ವಾ. ಅಮ್ಮ ನೀನು ಎದ್ದಾಗ ಎಬ್ಸು, ನಾನು ಆವಾಗಲೇ ಎದ್ದು ಹೋಮ್ವರ್ಕ್ ಮಾಡ್ತೀನಿ ಅಂತ ಹೇಳಿದ್ಲು. ಸ್ವಲ್ಪ ಓಕೆ, ನಾನು ಎದ್ದು ಸ್ವಲ್ಪ ಹೊತ್ತಾದಮೇಲೆ ಎಬ್ಸಿದ್ದೀನಿ ಅವಳಿಗೆ. ಈಗ ಅವಾಗ ಎದ್ದುಬಿಟ್ಟು ಹೋಮ್ವರ್ಕ್ ಮಾಡ್ತಿದ್ದಾಳೆ. ನಿನ್ನೆ ನೈಟು ಫುಲ್ ಜಗಳ, ಏನು ಅಂತಂದರೆ ಅವಳದು ಹೆಸರು ತುಂಬ ದೊಡ್ಡದಿಟ್ಬಿಟ್ಟಿದ್ದೀವಂತೆ. ಸೊ ಅದನ್ನು ಬರೆಯೋಕ್ಕಾಗ್ತಿಲ್ಲ ಅವಳ ಕಡೆಯಿಂದ ಅಂತ ಕಂಪ್ಲೇಂಟು. ನನಗೆ ನೀವು ಚಿಕ್ಕದಾಗಿ ಹೆಸರು ಇಡಬೇಕಿತ್ತು, ಇಷ್ಟು ದೊಡ್ಡದು ಯಾಕಿಟ್ರಿ? ಅವಳು ಒಂದು ಒಂದು ಎರಡು ಮೂರು ಲೈನ್ ಏನೋ ಬರೆದಿದ್ಲು, ಬಟ್ ಅದು ಸ್ವಲ್ಪ ತಪ್ಪಾಗಿತ್ತು ಅಂತ ಹೇಳ್ಬಿಟ್ಟು ನಾನು ಮತ್ತೆ ರಿಮೂವ್ ಮಾಡಿ ಕೊಟ್ಟಿದ್ದೆ, ಇನ್ನೊಂದು ಸಾರಿ ಬರಿ ಅಂತ ಹೇಳಿ. ಬರೆದ್ಲು ಒಂದು ಸ್ವಲ್ಪ ಹೊತ್ತು, ಆಮೇಲೆ ನಿದ್ದೆ ಬರೋದಕ್ಕೆ ಸ್ಟಾರ್ಟ್ ಆಯ್ತಲ್ವ. ಸೊ ಆವಾಗ ಜಗಳ ಸ್ಟಾರ್ಟ್ ಮಾಡಿದ್ಲು, ನನ್ನ ಹೆಸರು ತುಂಬ ದೊಡ್ಡದಿಟ್ಬಿಟ್ಟಿದ್ದೀರಾ, ಎಷ್ಟೊಂದಾಗಿದೆ ನೋಡಿ, ಇಷ್ಟು ಬರಿಬೇಕು ನಾನು ಅಂತ ಹೇಳಿ. ಅವ್ರ ಪಪ್ಪ ಅದಕ್ಕೆ ಏನು ಇಡೋಣ ಅಂತ, ಅವ್ರ ಪಪ್ಪ ಯಾವುದಾದ್ರೂ ಒಂದೇ ಒಂದು ಅಕ್ಷರ ಬರಬೇಕು ಆ ಥರ ಇಡೋಣ ಅಂಥೇಳಿ. ಅವ್ರದ್ದು ಇನ್ನೊಂದು ಹೆಸರು ಗೌರಿ ಐತಲ್ವಾ, ಸೊ ನೆಕ್ಸ್ಟು ಗೌ ಅಂತ ಇಡೋಣ ಅನ್ಕೊಂಡಿವಿ. ಏನು ಮಾಡೋಣ, ಅದಿರಲ್ಲ ಇದೇ ಇರಲ್ಲ, ಹಾಂ ಯಾವ್ದು ಬೇಕು? ಗೌ ಬೇಕಾ ತೇಜಸ್ವಿನಿ ಬೇಕಾ? ಹ್ಞೂ ಬೇಗ ಮಾತಾಡಬೇಕು. ತೇಜಸ್ವಿನಿ ಬೇಕಾ? ಮತ್ತೆ ಮತ್ತೆ ನೈಟ್ ಯಾಕೆ ಜಗಳ ನಿಂದು? ಹಾಂ ಹ್ಞೂ ಬರೀ ಇವಾಗ ಹೇಳ್ಕೊಂತ. ಸೊ ಸ್ಟಾರ್ಟ್ ಮಾಡಿದಾಳೆ ಇವಾಗ.
Mm, J.
My school name is Nisarga convent school ಅಂತ ಹೇಳಿ ಕೊಟ್ಟಿದ್ದಾರೆ ಅವ್ರ ಸ್ಕೂಲ್ ನೇಮು. ಅಂದರೆ ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ತುಂಬಾ ಸಿಂ ಸಿಂಪಲ್ಲಾಗಿ ವರ್ಕ್ ಕೊಟ್ಟಿದ್ದಾರೆ.
V.
ಅ ಆ ಇ ಳ ಮಟ್ಟ ಒಂದು three time, one to three ಫಿಫ್ಟಿವರೆಗೂ ಒಂದು ತ್ರೀ ಟೈಮು, ಈ ಥರ ಸಿಂಪಲ್ಲಾಗಿ ಕೊಟ್ಟಿದ್ದಾರೆ. ಸೊ ತುಂಬ ಲಾಂಗ್ ಅಂತ ಕೊಟ್ಟಿರೋದು ಇದೇನೆ. ಅದೇ ಅವಳಿಗೆ ಜಗಳ, ಇಷ್ಟೊಂದು ಹೋಮ್ವರ್ಕ್ ಕೊಟ್ಟರೆ ಯಾರು ಮಾಡ್ತಾರಮ್ಮ, ನೋಡಿಲ್ಲಿ ಎಷ್ಟು ದೊಡ್ಡಕ್ಕೆ ಕೊಟ್ಟಾರೆ, ಒಂದೊಂದು ಅಕ್ಷರ ಆದರೆ ಹೆಂಗಾದರೂ ಬರೀಬೋದಪ್ಪ ಅಂತ. ಇವಾಗ ಅವಳು ಇಲ್ಲಿ ಯು ಕೆ ಜಿ ಹೋಗ್ತಿದ್ದಾಳಲ್ವ ಸ್ನೇಹಿತರೆ, ಸೊ ಇವಾಗ ಸ್ವಲ್ಪ ದೊಡ್ಡವಳಾದ್ಲು, ಇವಾಗ ಮತ್ತೆ ಸ್ವಲ್ಪ ಜಾಸ್ತಿ ಕೊಡ್ತಾರೆ ತಾನೆ, ಹೌದು ತಾನೆ? ಹ್ಞೂ ಮತ್ತೆ ಮತ್ತೆ ಯಾಕೆ ಜಗಳ ಜಗಳ ಮಾಡಬಾರ್ದು, ಓಕೆ ಗುಡ್ ಗರ್ಲ್. ಹ್ಞೂ ಸರಿ ಬರೀ ಸ್ಪೆಲ್ಲಿಂಗ್ ಹೇಳ್ಕೊಂತ ಬರೀ.
C.
So ಹಾಗೆ ಇವಾಗ ತಾನೇ ಎದ್ದಿದ್ದು. ಸೊ ಎದ್ದುಬಿಟ್ಟು ನಮ್ಮ ಮನೆಯವ್ರು ಅವಳಿಗೆ ಟೀ ಬೇರೆ ಕೊಟ್ಟಿದ್ದಾರೆ.
A.
ಇವತ್ತು ನಾನು ಟೀ ಕೊಡ್ತಿರ್ಲಿಲ್ಲ, ಸೊ ನಮ್ಮ ಮನೆಯವ್ರು ಟೀ ಕೊಟ್ಟಿದ್ದಾರೆ.
N.
ನಾನಿನ್ನೂ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಯಾಕೋ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಅಂತ ಅನ್ನಿಸ್ತಿದೆ.
B.
ಸೊ ನಿನ್ನೆ ನೈಟಿಂದ ಹೊಟ್ಟೆ ತುಂಬ ನೋವು, ನೈಟೆಲ್ಲ ನಿದ್ದೆನೇ ಇಲ್ಲ ಸರಿಯಾಗಿ.
E. N.
ಹೊಟ್ಟೆ ಸ್ವಲ್ಪ ಸ್ವಲ್ಪ ಹೊತ್ತು ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ನೋವ್ತಾನೆ ಇತ್ತು.
T.
ಹಾಗಾಗಿ ಎದ್ದುಬಿಟ್ಟು ನೈಟ್ ಒಂದು ಸಾರಿ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡ್ದಿದ್ದೆ. ಸೊ ಈಗ ಒಂದು ಸಾರಿ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕುಡಿತಾ ಇದ್ದೀನಿ. ಗ್ಯಾಸ್ಟ್ರಿಕ್ ಏನಾದ್ರು ಇದ್ದರೆ ಒಂದೇ ಸಾರಿ ಕುಡಿದ್ರೆ ಹೋಗುತ್ತೆ ಅಂತ ನಾನು ಹೇಳಲ್ಲ, ಒಂದು ಎರಡು ಮೂರು ಟೈಮ್ ಕುಡಿಬೇಕು. ನಾನು ನೈಟ್ ಒಂದು ಸಾರಿ ಮಾಡ್ಕೊಂಡು ಕುಡ್ದಿದ್ದೀನಿ ಮಿಡ್ ನೈಟಲ್ಲಿ ಎದ್ದುಬಿಟ್ಟು. ಸೊ ಮತ್ತೆ ಇವಾಗ ಕುಡಿತಿದ್ದೀನಿ, ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ. ಸೊ ನನಗೆ ಟ್ಯಾಬ್ಲೆಟ್ಸ್ ಅಂದರೆ ತುಂಬ ಅಲರ್ಜಿ. ಟ್ಯಾಬ್ಲೆಟ್ಸು ಕೆಲವೊಬ್ಬರು ನುಂಗ್ತಾರೆ, ಸೊ ಅಂಥವ್ರು ಈಸಿಯಾಗಿ ಟ್ಯಾಬ್ಲೆಟ್ಸ್ ತೊಗೊಂಬಿಡಿ.
S
ಬಟ್ ನನಗೆ tablets ಅಂದರೆ ಆಗಲ್ಲ.
S S C H
ನಾನು injection ಬೇಕಿದ್ದರೆ ಹೆಂಗೋ ಒಂದು injection ಮಾಡಿಸ್ಕೊಬಿಡ್ತೀನಿ. ಬಟ್ ನನಗೆ ಟ್ಯಾಬ್ಲೆಟ್ಸ್ ತೊಗೊಳ್ಳೋದು ಅಂದರೆ ತುಂಬಾ ಹಿಂಸೆ, ತುಂಬಾ ಹಿಂಸೆ ಅಂದರೆ ತುಂಬಾ ಹಿಂಸೆ, ಆಗದೇ ಇಲ್ಲ ನನಗೆ.
O O
ಹಾಗಾಗಿ ಏನಾದರೂ ಅಪ್ಪಿತಪ್ಪಿ ಹುಷಾರಿಲ್ಲ, ನಾನು ಹಾಸ್ಪಿಟಲಿಗೆ ಹೋಗಿದ್ದೆ ಅಂತಂದರೆ ಎರಡೆರಡೇ ಟ್ಯಾಬ್ಲೆಟ್ಸ್ ತೊಗೊಬರೋದು ಅಷ್ಟೇ, ಜಾಸ್ತಿ ಏನು ತೊಗೊಂಡೇ ಬರೋಲ್ಲ.
N.
ಹಾಗಾಗಿ ನಾನು ಈ ಥರ ಮನೆ ಮದ್ದುಗಳನ್ನ ಟ್ರೈ ಮಾಡ್ತಾ ಇರ್ತೀನಿ. ಸುಮ್ಮನೆ ಮನೇಲಿ ಏನಾದರೂ ಮಾಡ್ಕೊಂಡು ಕುಡಿಬೋದು, ಕಹಿ ಇದ್ದರೂ ಪರವಾಗಿಲ್ಲ ಕುಡಿಬೋದು, ಬಟ್ ಟ್ಯಾಬ್ಲೆಟ್ಸ್ ಆಗೋದೇ ಇಲ್ಲ. ಹ್ಞೂ ಬರೀಮಾ, ಏನು ಬರೀತಿದೀಯಾ? ಏನದು? S S C?
S C
ಹ್ಞೂ ಹ್ಞೂ ಹೇಳು. S S C.
S C
ಹ್ಞೂ
H O O L School.
ಹ್ಞೂ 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 ವೆರಿ ಗುಡ್. ಬರೀ. M Y my.
M Y my
ಹ್ಞೂ ಹ್ಞೂ
M Y my S C H O O
ಹ್ಞೂ ಹಾಂ, ಹಾಗೆ ಇನ್ನು ಕಸ ಗುಡಿಸ್ಬೇಕು. ಅವ್ರು ಇವಾಗ ತಾನೇ ಹೋದ್ರಲ್ವ, ಸೊ ಅವ್ರು ಹೋದ ತಕ್ಷಣ ಕಸ ಗುಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಸುಮ್ಮನಾಗಿದೆ.
N
ಹಾಗೆ ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಫಾದರ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, ಸೊ ಎಲ್ಲರಿಗೂ ಹ್ಯಾಪಿ ಫಾದರ್ಸ್ ಡೇ. ಸೊ ಪ್ರತಿಯೊಬ್ಬ ತಂದೆನೂ ಒಂದು ಹೆಣ್ಮಕ್ಳಿಗೆ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ನನಗೂ ಕೂಡ ನಮ್ಮ ತಂದೆ ತುಂಬ ಇಷ್ಟ, ಜೊತೆಗಿಲ್ಲ. ಬಟ್ ಹ್ಯಾಪಿ ಫಾದರ್ಸ್ ಡೇ ಅಪ್ಪಾಜಿ. ಸೊ ನೀನಿದ್ದರೂ ಇಲ್ಲದೇ ಇದ್ದರೂ ಯಾವಾಗಲೂ ನೀನು ನಡ್ ನೀನು ಹಾಕಿಕೊಟ್ಟ ಆದರ್ಶಗಳು, ನೀನು ನನಗೆ ನಡೆಸಿಕೊಟ್ಟ ದಾರಿ ನಮಗೆ ಇನ್ನೂ ಮುಂದೆ ಕರ್ಕೊಂಡು ಹೋಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. So happy father's day. So ಅವ್ರು ಇಲ್ಲ ಅಂದರೂ ಯಾವಾಗಲೂ ನಮ್ಮ ಜೊತೆ ಇದ್ದ ಥರನೇ ನಾವು ಫೀಲ್ ಮಾಡ್ತಿರ್ತೀವಿ. ಹಾಗೆ ಅದ್ರ ಜೊತೆಗೆ ಎಲ್ಲ ತಂದೆಯಂದ್ರಿಗೂ ಹ್ಯಾಪಿ ಫಾದರ್ಸ್ ಡೇ. ಸೊ ಅವ್ರ ಕರ್ತವ್ಯ ನಮ್ಮ ಕಣ್ಣಿಗೆ ಕಾಣಿಸಲ್ಲ, ತಾಯಿಗಿಂತ ಹೆಚ್ಚಾಗಿ ನಿಭಾಯಿಸ್ಕೊಂಡು ಹೋಗೋದು ತಂದೆ ಅಂದರೆ ಸುಳ್ಳಾಗೋದಿಲ್ಲ. ಬಟ್ ಎಲ್ಲರೂ ಏನಂತಾರೆ ಅಂತಂದರೆ ತಾಯಿನೇ ತಾಯಿನೇ ಮೇನ್ ಅಂತ ಹೇಳ್ತಾರೆ. ತಾಯಿ ಜನ್ಮ ಕೊಡ್ಬೋದು, ಬಟ್ ಜನ್ಮ ಕೊಟ್ಟು ಹೊರಗಡೆ ಬಂದ ತಕ್ಷಣ ತಂದೆ ಮುಖದಲ್ಲಿ ಕಾಣೋ ಸಂತೋಷ, ತಂದೆ ಪಡೋ ಹೆಮ್ಮೆ, ತಾನು ನೋಡದೇ ಇರೋ ಜಗತ್ತನ್ನು ತನ್ನ ನನ್ನ ಮಕ್ಕಳು ನೋಡಲಿ ಅಂತ ಹೇಳ್ಬಿಟ್ಟು ಭುಜದ ಮೇಲೆ ಕೂರಿಸ್ಕೊಂಡು ಎಲ್ಲ ತೋರಿಸೋದು, ಅದು ತಂದೆ ಪ್ರೀತಿನೇ ಹೆಚ್ಚಾಗಿರುತ್ತೆ ಅಂತ ನನ್ನ ಅನಿಸಿಕೆ.
N A M
ಸೊ ತಾಯಿ ಪ್ರೀತಿನೂ ಇರುತ್ತೆ, ಬಟ್ ತಾಯಿಗಿಂತ ಒಂದೇ ಹೆಚ್ಚು ಕೈ ಅಂದರೆ ತಂದೆದೇ ಇರುತ್ತೆ ಅಂದರೆ ಸುಳ್ಳಾಗೋದಿಲ್ಲ. ಅದ್ರದ್ದು ಅದರಲ್ಲೂ ಎಸ್ಪೆಷಲಿ ಹೆಣ್ಮಕ್ಳ ವಿಷಯದಲ್ಲಂತೂ ತಂದೆ ತುಂಬಾ ಒಂದು ಪಾತ್ರ ದೊಡ್ಡದು ಇರುತ್ತೆ, ತಂದೆ ಪಾತ್ರ.
N C E
ಸೊ ಅಷ್ಟು ಮಕ್ಕಳು ಅಂದರೆ ಅಷ್ಟು, ಹೆಣ್ಮಕ್ಳು ಅಂದರೆ ಅಷ್ಟು ಪ್ರೀತಿ ಇರುತ್ತೆ ಪ್ರತಿಯೊಂದು ತಂದೆಗೂ.
I S
ಸೊ ಇದು ಎಸ್ ಅನ್ನೋ ಹಾಗಿದ್ರೆ ಕಮೆಂಟ್ ಮಾಡಿ, no ಅನ್ನೋ ಹಾಗಿದ್ರೂ ಕೂಡ ಕಮೆಂಟ್ ಮಾಡಿ.
N
ಸೊ ಇವಾಗ ನಾನು ಕಸ ಗುಡಿಸ್ಕೋಬೇಕು, ಸ್ವಲ್ಪ ಏನಾದರೂ ಸ ಟಿಫನ್ ಥರ ಮಾಡಬೇಕು.
I C
ನನ್ನ ಮಗಳಿಗೆ ಇವತ್ತು ಚಿತ್ರಾನ್ನ ಬೇಕಂತೆ. ಸೊ ನನಗೆ ಚಿತ್ರಾನ್ನ ಬೇಕು ಅಂತ ಹೇಳಿದಾಳೆ. ನಾನು ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅವಳಿಗೆ ಚಿತ್ರಾನ್ನ ಅಂತ ಕೇಳ್ತಿದ್ದಾಳೆ, ಹಾಗಾಗಿ ಸ್ವಲ್ಪ ಚಿತ್ರಾನ್ನ ಮಾಡ್ತೀನಿ. ಹಾಗೆ ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಫಾದರ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಅದಕ್ಕೆ ಅಂತ ಹೇಳಿಬಿಟ್ಟು ಎಲ್ಲಿ ಇಟ್ಟ ಅವನು ಡ್ರಾ ಮಾಡಿದ್ದು?
A ಡ್ರಾ ಮಾಡಿದ ಬ್ಯಾಗಾಗೆ.
ಹೌದಾ, ಹ್ಞೂ ಸರಿ ಬಿಡು. ಅದಕ್ಕೆ ಅಂತ ಹೇಳ್ಬಿಟ್ಟು ನೈಟು ಈ ಥರ ಬರೆಸ್ಕೊಂಡಿದ್ದ, happy father's day papa, I love you ಅಂತ ಹೇಳಿ ಒಂದು ಬರ್ಸ್ಕೊಂಡಿದ್ದ. ಒಂದು ಹಾಳಲ್ಲಿ ಇಬ್ಬರು ಕೂಡ ಒಂದೊಂದು ಹಾಳಿ ಬರ್ಸ್ಕೊಂಡಿದ್ರು. ಅವನು ಎಲ್ಲ ಕಲರ್ಸ್ ಫಿಲ್ ಮಾಡ್ಕೊಂಡಿದ್ದಾನೆ. ಕಲರ್ಸ್ ಎಲ್ಲ ಫಿಲ್ ಮಾಡಿಕೊಂಡು ಇವತ್ತು ನಾನು ಸ್ಕೂಲಲ್ಲಿ ನನ್ನ ಪಪ್ಪಾಗೆ ಇದನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಷ್ಟು ಖುಷಿ ಇಟ್ಕೊಂಡಿದ್ದ. ಬಟ್ ಅವ್ರು ಕೆಲ್ಸಕ್ಕೆ ಹೋದ್ರು ಕೆಲಸ ರಜೆ ಇಲ್ಲ ಅಂತ ಹೇಳ್ಬಿಟ್ಟು ಇವಾಗ ನನಗೆ ಅವ್ನಿಗೆ ಕಳ್ಸೋದಕ್ಕೇ ಬೇಜಾರು. ಯಾಕೆಂದರೆ ಎಲ್ಲರ ಅಪ್ಪಂದ್ರೂ ಬಂದಿರ್ತಾರೆ, ಇವನಿಗೆ ಮಾತ್ರ ಪಪ್ಪ ಇಲ್ಲದೆ ಹಾಗೆ ಹೋಗ್ತಿದ್ದಾನೆ. ಸೊ ಅವನಿಗೆ ಏನು ಮನ್ಸಿಗೆ ಅನಿಸ್ತೋ ಗೊತ್ತಿಲ್ಲ, ಕಳ್ಸೋದಕ್ಕೂ ಬೇಜಾರು, ಈ ಕಡೆ ಬಿಡೋದಕ್ಕೂ ಬೇಜಾರಾಗ್ತಿದೆ. ನೋಡೋಣ, ಕಳಿಸ್ತೀನಿ. ನಾನು ಅಂದೆ ನಮ್ಮ ಮನೆಯವ್ರಿಗೆ ಇವತ್ತೊಂದಿನ ರಜೆ ಮಾಡಿ ಅಂತ ಹೇಳ್ಬಿಟ್ಟು, ಬಟ್ ಇಲ್ಲ ರಜೆ ಕೊಡೋದಿಲ್ಲ ಅವರು ಅಂತ ಹೇಳಿದರು. ಯಾಕೆಂದರೆ ಇವಾಗ ತಾನೇ ಕೆಲಸ ಕಂಟಿನ್ಯೂ ಆಗಿ ಅವರಿಗೆ ಸ್ಟಾರ್ಟ್ ಆಗಿರೋದು, ಎಷ್ಟೊಂದು ದಿನ ಮನೆಯಲ್ಲೇ ಇದ್ದರು. ಸೊ ಕಂಟಿನ್ಯೂ ಕೆಲಸ ಸ್ಟಾರ್ಟ್ ಆದರೆ ಅವರು ಹೋಗಲೇಬೇಕು. ಹಾಗಾಗಿ ಹೋಗಿದ್ದಾರೆ, ಇಲ್ಲ ರಜೆ ಕೊಡೋದಿಲ್ಲ ಅಂತ ಕೇಳಿದ್ದಾರೆ. ನೋಡೋಣ, ಒಂಬತ್ತು ಗಂಟೆ ಹತ್ತು ಗಂಟೆಗಂತೆ programme. So one half an hour ಆದರೂ ಅಲ್ಲೇ ಹೋಗ್ಬಿಟ್ಟು ಬಾ ಅಂತ ಹೇಳ್ತೀನಿ. ಏನು ಹೇಳ್ತಾರೋ ನೋಡೋಣ.
R G
ನೋಡಿ ಸ್ನೇಹಿತರೆ, ನನ್ನ ಮಗ ಅವ್ರ ಪಪ್ಪ ಇವತ್ತು ಫಾದರ್ಸ್ ಡೇಗೆ ಇಲ್ಲ ಅಂತ ಅಳ್ತಿದ್ದಾನೆ. ಬಟ್ ನಾನು ಹೇಳಿದ್ದೀನಿ ಒಂಬತ್ತು ಗಂಟೆಗೆಲ್ಲ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ, ಅಷ್ಟೊತ್ತಿಗೆಲ್ಲ ನಿಮ್ಮ ಪಪ್ಪನ ನಾನು ಕರೆಸ್ತೀನಿ ಕಳಿಸ್ತೀನಿ ಹೋಗು ಅಂದ್ರೂ ಇಲ್ಲ, ಅವ್ರ ಪಪ್ಪ ಅವನ ಜೊತೆಗೇ ಹೋಗ್ಬೇಕಂತೆ. ಜಗಳ ಮಾಡ್ತಾ ಇದ್ದಾನೆ, ಎದ್ದೇಳ್ತಾ ಇಲ್ಲ. ಏ ಚಿನ್ನಿಮ್ಮ, ನಾನು ಕಳಿಸ್ತಾನೆ ಅಂತಾನೆ ಒಂಬತ್ತು ಗಂಟೆ.
No. A ಅಮ್ಮ. Happy Father's Day, Papa. I love you.
ಕೈ ಕೊಡು ಬೇಗ. ಗುಡ್ ಬಾಯ್ ತಾನೆ? ಗುಡ್ ಬಾಯ್. ನಾನು ಕಣ್ಣು ಮುಚ್ಕೊಂಡು ತ್ರೀ ಎಣ್ಸಿರ್ತೇನೆ. ಆಲ್ರೆಡಿ ನಾ ಆ ಕೈ ನನ್ನ ಕೈಯೊಳಗಿರ್ತತಿ. ಹಾಂ, ಒನ್ ಟೂ, I ಕೊಟ್ರ, ವೆರಿ ಗುಡ್. ಆ ಕೈ ಆ ಕೈ, one two three, very good. ಎದ್ದ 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 ಬಿಡು ಗೌರಿನಿ ಬಿಡು ಅವನ್ನ, ಅವನು ಎದ್ದೇಳ್ತಾನೆ ಅಲ್ಲ. ಚಿನ್ನಿ ಬಿಡು ಅವನು, ಅವ್ನು ಎದ್ದೇಳ್ತಾನೆ, ಕೈ ಕೊಟ್ಟಂತಾನೆ ಹೇಳ್ತಾನೆ ಈಗ. ಹ್ಞೂ ಹೇಳು ಬೇಗ. ವೆರಿ ವೆರಿ ವಾ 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 ವಾ, ನನ್ನ ಕೈ ನೋವು ಯಾಕತ್ತಪ್ಪ. ಎದ್ದೇಳ, ಮೇಲೆ ಹೇಳ್ಬೇಕು, ಹಂಗೆ ಮಾಡಬಾರ್ದು. ಬೇಗ ಹೇಳು, ಹಿಂಗೆ ಹೇಳ್ಬೇಕು, ಎದ್ದೇಳು ಬೇಗ. ಹುಡುಗೆ ತಿಂದ, ಎದ್ದೇಳು ಬೇಗ.
ಹ್ಞೂ, ಎದ್ದ ತಕ್ಷಣ ಅಳಬಾರ್ದು, ಗುಡ್ ಮಾರ್ನಿಂಗ್ ಹೇಳಬೇಕು. Say good morning.
I love you.
ಹೇಗೋ ಅವನಿಗೆ ಸಮಾಧಾನ ಮಾಡಿ ಅವನಿಗೆ ಫ್ರೆಶಪ್ ಎಲ್ಲ ಮಾಡಿದ್ದೀನಿ. ಸೊ ಬಟ್ಟೆ ಹಾಕ್ಕೊಳ್ತಾ ಇದ್ದಾನೆ. ಅಷ್ಟರಲ್ಲೇ ನಾನು ಕೂಡ ಚಿತ್ರಾನ್ನ ರೆಡಿ ಮಾಡಿಕೊಂಡೆ. ಮಕ್ಕಳು ಏನು ಇಷ್ಟಪಡ್ತಾರೋ ಅದನ್ನು ಮಾಡಿಕೊಡೋದು ನಮ್ಮೊಂದು ಕರ್ತವ್ಯ. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ದಾವಣಗೆರೆ ಟು ಯಾವುದೋ ಕಡೆ ಹೋಗ್ತಾರೆ, ಡೈಲಿ ತ್ರೀ ಟ್ರಿಪ್ ಅಂತೂ ದಾವಣಗೆರೆಗೆ ಬರಲೇಬೇಕು. ದಾವಣಗೆರೆಯಿಂದನೇ ಲೋಡ್ ಮಾಡ್ಕೊಂಡು ಹೋಗ್ತಿರೋದು. ಹಾಗಾಗಿ ನಾನು ಹೇಳಿದ್ದೀನಿ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಅಟ್ಲೀಸ್ಟ್ ಒಂದು ಹಾಫ್ ಆ್ಯನ್ ಅವರ್ ಆದರೂ ಎಲ್ಲಾದರೂ ಗಾಡಿ ನಿಲ್ಲಿಸಿ ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟು. ಬಟ್ ಅವರು ಡೈಲಿ ತ್ರೀ ಟಿಪ್ ಟ್ರಿಪ್ ಹೊಡಿಲೇಬೇಕು. ಒಂದೊಂದು ಸಾರಿ ಎಂಟು ಗಂಟೆಗೆಲ್ಲ ಬರ್ತಿರ್ತಾರಲ್ವ, ಟ್ರೈ ಮಾಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಅವನಿಗೂ ಕೂಡ ಮನಸ್ಸಿಗೆ ಏನೋ ಒಂಥರ ಬೇಜಾರು, ಪಾಪ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನ್ನೋ ಥರ ಫೀಲ್ ಇತ್ತು. ಏನೋ ಒಂದು ಸಮಾಧಾನ ಮಾಡಿ ಕಳಿಸಿದ್ದೀನಿ. ಸುಳ್ಳಂತೂ ಹೇಳೋಕ್ಕಾಗಲ್ಲ, ಬಂದೇ ಬರುತ್ತೆ ಅಂತ. ಅವನ ಎದುರಿಗೇ ಫೋನ್ ಮಾಡಿದ್ದೆ, ಅವರು ಕೂಡ ನಾನು ಟ್ರೈ ಮಾಡ್ತೀನಿ ಅಂತ ಹೇಳಿದ್ದಾರೆ. ಟ್ರೈ ಮಾಡಿ ಖಂಡಿತ ಸಾಧ್ಯ ಆದರೆ ಒಂಬತ್ತುವರೆ ಹತ್ತು ಗಂಟೆ ಹಂಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ನೋಡೋಣ ಏನಾಗುತ್ತೋ. ಹಾಗೆ ಇವತ್ತಿನ ಚಿಕ್ಕ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all.